ಪಶ್ಚಿಮ ಏಷ್ಯಾದಲ್ಲಿ ಪ್ಯಾಲೆಸ್ತೀನ್ ವಿಮೋಚನೆ ಬೆಂಬಲಿಸುವಂತಹ ರಾಷ್ಟ್ರಗಳು ಹಾಗೂ ಇಸ್ರೇಲ್ ನಡುವೆ ಕಳೆದ ಹದಿನೈದು ತಿಂಗಳಿನಿಂದ ನಡೀತಾ ಇರುವಂತಹ ಗಾಜಾ ಮಾರಣ ಹೋಮ ಕದನ ವಿರಾಮದ ಮೂಲಕ ಅಂತ್ಯಗೊಂಡಿದೆ. ಟ್ರಂಪ್ ಈ ಮಾರಣ ಹೋಮವನ್ನ ನಿಲ್ಲಿಸ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಪ್ಯಾಲೆಸ್ತೀನ್, ಗಾಜಾ, ಹಮಾಸ್ ಜನರ ಮಾರಣ ಹೋಮ ಅಲ್ಲ, ಬದಲಿಗೆ ತನ್ನ ವೈಯಕ್ತಿಕ ಲಾಭ. ನೆತನ್ಯಾಹು ಹಿಂದಿನ ಎಲ್ಲಾ ಒಪ್ಪಂದಗಳನ್ನ ತಿರಸ್ಕರಿಸಿದ್ರು. ಕದನ ವಿರಾಮ ಇಷ್ಟೊಂದು ಡಿಲೇ ಆಗಿದ್ದಕ್ಕೆ ನೆತನ್ಯಾಹುವೇ ಕಾರಣ ಅಂತ ಇಸ್ರೇಲಿ ಪತ್ರಕರ್ತರು ವರದಿ ಮಾಡಿದ್ರು. ಈ ನರಮೇಧ ಪ್ರಾರಂಭವಾಗಿ ನಾಲ್ಕುನೂರ ಅರವತ್ತೇಳು ದಿನಗಳು ಕಳೆದಿದೆ. ಮಾಡದ ತಪ್ಪಿಗೆ ಸಾವಿರಾರು ಜೀವಗಳನ್ನ ಕಳ್ಕೊಂಡಿದ್ದಂತಹ ಜನರು ಮಾರಣ ಹೋಮಕ್ಕೆ ಅಂತ್ಯ ಅಂತ ಖುಷಿಯಲ್ಲಿದ್ದಾರೆ. ಈ ದಿನ ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ಪಶ್ಚಿಮ ಏಷ್ಯಾದಲ್ಲಿ ಪ್ಯಾಲೆಸ್ತೀನ್ ವಿಮೋಚನೆ ಬೆಂಬಲಿಸುವಂತಹ ರಾಷ್ಟ್ರಗಳು ಹಾಗೂ ಇಸ್ರೇಲ್ ನಡುವೆ ಕಳೆದ ಹದಿನೈದು ತಿಂಗಳಿನಿಂದ ನಡೀತಾ ಇರುವಂತಹ ಗಾಜಾ ಮಾರಣ ಹೋಮ ಕದನ ವಿರಾಮದ ಮೂಲಕ ಅಂತ್ಯಗೊಂಡಿದೆ. ಸೊ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಮಾಡಿಕೊಂಡಿರುವಂತಹ ಕದನ ವಿರಾಮ ಜನವರಿ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಕತಾರ್ ವಿದೇಶಾಂಗ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಸೊ ಇದಕ್ಕೂ ಮೊದಲು ಕತಾರ್, ಈಜಿಪ್ಟ್ ಮತ್ತು ಅಮೆರಿಕಾಗಳು ಗಾಜಾದಲ್ಲಿ ಇಸ್ರೇಲ್ ಮತ್ತು ಹಮಾಸ್ ಕದನ ವಿರಾಮ ಹಂತವನ್ನ ತಲುಪಿದೆ ಅಂತ ಘೋಷಿಸಿದೆ. ಕತಾರ್ ವಿದೇಶಾಂಗ ಸಚಿವಾಲಯದ ಹೇಳಿಕೆಯಲ್ಲಿ ಕತಾರ್, ಈಜಿಪ್ಟ್, ಅರಬ್ ಗಣರಾಜ್ಯ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಗಾಜಾದಲ್ಲಿನ ಸಂಘರ್ಷದ ಪಕ್ಷವನ್ನ ಒತ್ತೆಯಾಳುಗಳು ಮತ್ತು ಖೈದಿಗಳಿಗೆ ಬದಲಾಗಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡೋಕೆ ಮಾತುಕತೆಯನ್ನ ನಡೆಸಿದೆ. ಸೊ ಅಂತಿಮವಾಗಿ ಉಭಯ ದೇಶಗಳ ನಡುವೆ ಶಾಶ್ವತ ಕದನ ವಿರಾಮವನ್ನ ಸಾಧಿಸುವ ಒಪ್ಪಂದಕ್ಕೆ ಬಂದಿದೆ ಅಂತ ಘೋಷಣೆ ಮಾಡಿದೆ. ಸೊ ಈ ಒಪ್ಪಂದ ಜನವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರೋ ನಿರೀಕ್ಷೆ ಇದೆ ಅಂತ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಜನವರಿ ಇಪ್ಪತ್ತಕ್ಕೆ ಯುಎಸ್ ಅಧ್ಯಕ್ಷರಾಗಿ ಮರಳಲಿರುವ ಟ್ರಂಪ್ ಅಧಿಕಾರವನ್ನ ವಹಿಸಿಕೊಳ್ಳೋ ಕೆಲವೇ ದಿನಗಳ ಮುಂಚಿತವಾಗಿ ಗಾಜಾ ಮಾರಣ ಹೋಮಕ್ಕೆ ಅಂತ್ಯ ಹಾಡಿದಂತಹ ಬೆಳವಣಿಗೆ ನಡೆದಿದೆ. ಸೊ ಸಮರವನ್ನ ಅಂತ್ಯಗೊಳಿಸಿದ ಶ್ರೇಯ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಲ್ಲತ್ತೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿದೆ. ಸೊ ಇದಕ್ಕೆ ಪೂರಕವಾಗಿ ಟ್ರಂಪ್ ಕೂಡ ತಮ್ಮ ಸಾಮಾಜಿಕ ಜಾಲತಾಣ ಟ್ರುತ್ನಲ್ಲಿ we have a deal ಅಂತ ಪೋಸ್ಟ್ ಮಾಡಿ ತಮ್ಮ ಸಂಧಾನದ ನಡೆ ಯಶಸ್ವಿಯಾಗಿರೋ ಕುರಿತು ಸಂತಸವನ್ನ ಹಂಚಿಕೊಂಡಿದ್ದಾರೆ. ಸೊ ಒತ್ತೆಯಾಳುಗಳ ಬಿಡುಗಡೆಗೆ ಮುಂದಾಗಿದ್ದಕ್ಕಾಗಿ ನೆತನ್ಯಾಹುವಿಗೆ ಈ ಮಾರಣ ಹೋಮವನ್ನ ನಿಲ್ಲಿಸೋ ಯಾವುದೇ ಇಷ್ಟ ಇರಲಿಲ್ಲ. ಆದ್ರೆ ಟ್ರಂಪ್ ಬೆದರಿಕೆ ಹಾಗೂ ಒತ್ತಾಯಕ್ಕೆ ಮಣಿದು ಸಪೋಸ್ ಈ ಮಾರಣ ಹೋಮವನ್ನ ನಿಲ್ಲಿಸದೇ ಇದ್ರೆ ನರಕ ತೋರಿಸ್ತೀವಿ ಅಂತ ಟ್ರಂಪ್ ಬೆದರಿಸಿದ್ದಕ್ಕೆ ನೆತನ್ಯಾಹು ಈ ವಿರಾಮಕ್ಕೆ ಒಪ್ಕೊಂಡಿರೋದಾಗಿ ವರದಿಯಾಗಿದೆ. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ಬೋದು, ಈ ಮಾರಣ ಹೋಮ ನಿಲ್ಲಿಸೋದ್ರಿಂದ ಟ್ರಂಪ್ಗೆ ಏನ್ ಲಾಭ ಅಂತ.
ಟ್ರಂಪ್ ಈ ಮಾರಣ ಹೋಮವನ್ನ ನಿಲ್ಲಿಸ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಪ್ಯಾಲೆಸ್ತೀನ್, ಗಾಜಾ, ಹಮಾಸ್ ಜನರ ಮಾರಣ ಹೋಮ ಅಲ್ಲ, ಬದಲಿಗೆ ತನ್ನ ವೈಯಕ್ತಿಕ ಲಾಭ. ಹೌದು, ಈ ಹಿಂದೆ ಟ್ರಂಪ್ ತನ್ನ ಅಧ್ಯಕ್ಷೀಯ ಭಾಷಣದಲ್ಲಿ ಶಾಂತಿ ಕಾಪಾಡ್ತೀನಿ ಅಂತ ಹೇಳ್ತಾ ಇದ್ರು. ಸೊ ತಾನು ಅಧ್ಯಕ್ಷೀಯ ಗದ್ದುಗೆನ ಏರೋಕ್ಕೂ ಮೊದಲು ಈ ಮಾರಣ ಹೋಮವನ್ನ ನಿಲ್ಲಿಸಿದ್ರೆ ತಾನು ಶಾಂತಿದೂತ ಅಂತ ಹೈಪ್ ಸಿಗತ್ತೆ ಅನ್ನೋ ಕಾರಣಕ್ಕೆ ಟ್ರಂಪ್ ಇಷ್ಟೆಲ್ಲ ಪೀಠಿಗೆ ಹಾಕ್ತಾ ಇರೋದು. ಸೊ ಈ ಹಿಂದೆ ಅದೆಷ್ಟೋ ಬಾರಿ ಕದನ ವಿರಾಮದ ಬಗ್ಗೆ ಮಾತಾಡ್ದಾಗ್ಲೆಲ್ಲ ಎಲ್ಲವನ್ನೂ ಸಹ ತಿರಸ್ಕಾರ ಮಾಡಿದ್ದು ಇದೇ ನೆತನ್ಯಾಹು. ನೆತನ್ಯಾಹು ಹಿಂದಿನ ಎಲ್ಲಾ ಒಪ್ಪಂದಗಳನ್ನ ತಿರಸ್ಕರಿಸಿದ್ರು. ಕದನ ವಿರಾಮ ಇಷ್ಟೊಂದು ಡಿಲೇ ಆಗಿದ್ದಕ್ಕೆ ನೆತನ್ಯಾಹುವೇ ಕಾರಣ ಅಂತ ಇಸ್ರೇಲಿ ಪತ್ರಕರ್ತರು ವರದಿ ಮಾಡಿದ್ರು. ಸೊ ಕೊನೆಗೆ ಡೊನಾಲ್ಡ್ ಟ್ರಂಪ್ ಅವರ ವಿಶೇಷ ಮಧ್ಯಪ್ರಾಚ್ಯ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಅವರೊಂದಿಗೆ ನಡೆಸಿದಂತ ಒಂದು ಸಣ್ಣ ಸಭೆ ಕೊನೆಗೂ ನೆತನ್ಯಾಹು ಕದನ ವಿರಾಮಕ್ಕೆ ಓಕೆ ಅನ್ನುವಂತೆ ಮಾಡುತ್ತೆ. ಇಸ್ರೇಲ್ ತಜ್ಞ ಎರೆಲ್ ಸೆಗಲ್ ಹೇಳಿದಂತೆ ಟ್ರಂಪ್ ಅವರ ಚುನಾವಣೆಗೆ ಬೆಲೆ ತರಬೇಕಾದ ಮೊದಲಿಗರು ನಾವು, ಒಪ್ಪಂದ ನಮ್ಮ ಮೇಲೆ ಬಲವಂತವಾಗಿ ಹೇರ್ಲಾಗ್ತಾ ಇದೆ, ನಾವು ಉತ್ತರ ಗಾಜಾದ ನಿಯಂತ್ರಣವನ್ನ ತೆಗೆದುಕೊಳ್ತೇವೆ ಅಂತ ಭಾವಿಸಿದ್ದೆವು ಅಂತ ಹೇಳಿದ್ದಾರೆ. ಕದನ ವಿರಾಮ ಅನ್ನೋದು ಒಮ್ಮತದಂತೆ ಹೊರಹೊಮ್ತಾ ಇದೆ. ಸೊ ಆದ್ರೆ ವಾಸ್ತವದಲ್ಲಿ ಶುಗರ್ ಕೋಟ್ ಮಾಡೋ ಅಗತ್ಯ ಇಲ್ಲ. ಈ ಕದನ ವಿರಾಮ ಮತ್ತೆ ಒತ್ತೆಯಾಳು ಬಿಡುಗಡೆ ಒಪ್ಪಂದ ಇಸ್ರೇಲ್ಗೆ ಕೆಟ್ಟದಾಗಿದೆ, ಆದ್ರೆ ಇದನ್ನ ಒಪ್ಕೊಳ್ಳೋದನ್ನ ಬಿಟ್ಟು ಇಸ್ರೇಲ್ಗೆ ಬೇರೆ ಆಯ್ಕೆ ಇಲ್ಲ ಅಂತ ಯೋಸಿ ಯಶೋಹುವಾ ವೈನೆಟ್ ನಲ್ಲಿ ಬರೆದಿದ್ದಾರೆ. ಸೊ ಇಸ್ರೇಲಿ ವಾಯುಪಡೆಯ ಹಿರಿಯ ಅಧಿಕಾರಿಯೊಬ್ರು ಅಮೆರಿಕಾದಿಂದ ಶಸ್ತ್ರಾಸ್ತ್ರಗಳು ಮರುಪೂರೈಕೆ ಆಗದೆ ಇದ್ರೆ ಕೆಲವೇ ತಿಂಗಳುಗಳಲ್ಲಿ ನಮ್ಮೆಲ್ಲಾ ಶಸ್ತ್ರಾಸ್ತ್ರಗಳು ಖಾಲಿಯಾಗತ್ತೆ ಅಂತ ಒಪ್ಕೊಂಡಿದ್ದಾರೆ. ಸೊ ಈ ಎಲ್ಲ ಹೇಳಿಕೆಗಳನ್ನ ನೋಡಿದ್ರೆ ಅರ್ಥ ಆಗತ್ತೆ ಈ ಇಸ್ರೇಲ್ ಮಾರಣ ಹೋಮಕ್ಕೆ ಅಮೆರಿಕ ಎಷ್ಟು ಸಪೋರ್ಟಿವ್ ಆಗಿದೆ, ಈ ಇಸ್ರೇಲ್ ಈಗ ಕದನ ವಿರಾಮ ಒಪ್ಕೊಳ್ಳೋದಕ್ಕೆ ಅಮೆರಿಕ ಎಷ್ಟು ಪ್ರೆಷರ್ ಹಾಕ್ತಾ ಇದೆ ಅನ್ನೋದು. ಸೊ ಈ ಒತ್ತೆಯಾಳುಗಳ ಬಿಡುಗಡೆಗೆ ಮುಂದಾಗುವಲ್ಲಿ ಸಹಾಯ ಮಾಡಿದ್ದಕ್ಕಾಗಿ ಮತ್ತು ಡಜನ್ ಗಟ್ಟಲೆ ಒತ್ತೆಯಾಳುಗಳು ಅವರ ಕುಟುಂಬಗಳ ನೋವನ್ನ ಕೊನೆಗೊಳಿಸೋಕೆ ಇಸ್ರೇಲ್ಗೆ ಸಹಾಯ ಮಾಡಿದ್ದಕ್ಕಾಗಿ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಗಾಜಾ ಎಂದಿಗೂ ಭಯೋತ್ಪಾದನೆಯ ಸ್ವರ್ಗ ಆಗೋದಿಲ್ಲ ಅಂತ ಖಚಿತಪಡಿಸ್ಕೊಳ್ಳೋಕೆ ಅಮೆರಿಕ ಇಸ್ರೇಲ್ ಜೊತೆಗೆ ಕೆಲಸ ಮಾಡ್ತಾ ಇದೆ ಅಂತ ಟ್ರಂಪ್ ಹೇಳಿದ ಹೇಳಿಕೆಯನ್ನ ಇವರು ಶ್ಲಾಘಿಸಿದ್ದಾರೆ. ಸೊ ನೆತನ್ಯಾಹು ಕೂಡ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರ ಜೊತೆಗೆ ಮಾತಾಡಿದ್ದಾರೆ. ಒಪ್ಪಂದದಲ್ಲಿ ಇವರ ಪ್ರಯತ್ನಗಳಿಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಟ್ರಂಪ್ ಇಸ್ರೇಲ್ ಜೊತೆಗೆ ಕೆಲಸ ಮಾಡೋಕೆ ಪ್ರತಿಜ್ಞೆ ಮಾಡಿದ್ದಾರೆ. ಈ ಒಪ್ಪಂದ ಜಾರಿಯಲ್ಲಿರುವಾಗ ಮಧ್ಯಪ್ರಾಚ್ಯದ ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಅವರ ಪ್ರಯತ್ನಗಳ ಮೂಲಕ ಇವರ ರಾಷ್ಟ್ರೀಯ ಭದ್ರತಾ ತಂಡವು ಇಸ್ರೇಲ್ ಮತ್ತು ಅದರ ಮಿತ್ರ ರಾಷ್ಟ್ರಗಳ ಜೊತೆಗೆ ಕೆಲಸ ಮಾಡೋದನ್ನ ಮುಂದುವರಿಸುತ್ತೆ ಅಂತ ಟ್ರಂಪ್ ಹೇಳಿದ್ದಾರೆ. ಸೊ ಐತಿಹಾಸಿಕ ಒಪ್ಪಂದಗಳನ್ನ ಮತ್ತಷ್ಟು ವಿಸ್ತರಿಸೋಕೆ ಈ ಕದನ ವಿರಾಮದ ವೇಗವನ್ನ ಆಧರಿಸಿ ನಾವು ಪ್ರದೇಶದಾದ್ಯಂತ ಬಲದ ಮೂಲಕ ಶಾಂತಿಯನ್ನ ಉತ್ತೇಜಿಸೋದನ್ನ ಮುಂದುವರಿಸ್ತೇವೆ. ಇದು ಅಮೆರಿಕಾಗೆ ನಿಜಕ್ಕೂ ಜಗತ್ತಿಗೆ ಬರಲಿರುವ ಉತ್ತಮ ವಿಷಯಗಳ ಆರಂಭ ಮಾತ್ರ ಅಂತ ಹೇಳಿದ್ದಾರೆ. ನಾವು ಶ್ವೇತಭವನದಲ್ಲಿ ಇಲ್ಲದೆಯೂ ಸಹ ಇಷ್ಟೊಂದು ಸಾಧಿಸಿದ್ದೇವೆ. ನಾನು ಶ್ವೇತಭವನಕ್ಕೆ ಹಿಂದಿರುಗಿದಾಗ ಸಂಭವಿಸುವಂತಹ ಎಲ್ಲ ಅದ್ಭುತ ವಿಷಯಗಳನ್ನ ಊಹಿಸಿಕೊಳ್ಳಿ, ನನ್ನ ಆಡಳಿತವು ಸಂಪೂರ್ಣವಾಗಿ ದೃಢೀಕರಿಸಲ್ಪಟ್ಟಿದೆ ಅಂತ ಟ್ರಂಪ್ ಹೇಳಿದ್ದಾರೆ.
ಜೋ ಬೈಡನ್ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಮೂರು ಹಂತದ ಕದನ ವಿರಾಮ ಒಪ್ಪಂದವನ್ನ ವಿವರಿಸಿದ್ದಾರೆ. ಸೊ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಗಾಜಾ ಕದನ ವಿರಾಮ ಅನುಮೋದನೆಯಾಗಿದೆ. ಸೊ ಇದರ ಬೆನ್ನಲ್ಲೇ ಇಸ್ರೇಲ್ ಒತ್ತೆಯಾಳುಗಳನ್ನ ಬಿಡುಗಡೆಗೊಳಿಸುತ್ತೆ. ಸೊ ಗಾಜಾ ಮಾರಣ ಹೋಮದಲ್ಲಿ ಇಲ್ಲಿಯವರೆಗೆ ನಲವತ್ತಾರು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಸೊ ಒಪ್ಪಂದದ ಭಾಗವಾಗಿ ಇಸ್ರೇಲ್ನ ಜೈಲಿನಲ್ಲಿ ಕೊಳಿತಾ ಇರುವಂತಹ ಒಂದು ಸಾವಿರ ಪ್ಯಾಲೆಸ್ಟೀನಿಯನ್ ಖೈದಿಗಳಿಗೆ ಬದಲಾಗಿ ಹಮಾಸ್ ಗಾಜಾದಲ್ಲಿ ಮೂವತ್ಮೂರು ಒತ್ತೆಯಾಳುಗಳನ್ನ ವಿನಿಮಯ ಮಾಡಿಕೊಳ್ಳುತ್ತೆ. ಸೊ ಯು ಎಸ್ ಬಲದ ಜೊತೆಗೆ ಈಜಿಪ್ಟ್ ಮತ್ತು ಕತಾರ್ ಅಧಿಕಾರಿಗಳು ಕದನ ವಿರಾಮ ಮಾತುಕತೆಗಳು ಮತ್ತು ಸಂಧಾನ ಮಾತುಕತೆಗಳನ್ನ ನಡೆಸಿದ್ದಾರೆ. ಸೊ ಇಸ್ರೇಲ್ ಮತ್ತು ಹಮಾಸ್ನ ಮಾರಣ ಹೋಮದ ವಿರಾಮ ಹಾಗೂ ಒತ್ತೆಯಾಳುಗಳ ಬಿಡುಗಡೆಗೆ ಸಂಬಂಧಿಸಿ ಕರಡನ್ನ ಸಿದ್ಧಪಡಿಸಿದೆ. ಸೊ ಇಸ್ರೇಲ್ ಗಾಜಾ ಪಟ್ಟಿ ಮೇಲೆ ದಾಳಿಯನ್ನ ಆರಂಭಿಸಿ ಹಮಾಸ್ನ ಪ್ರಮುಖರನ್ನ ಹತ್ಯೆ ಮಾಡಿತ್ತು. ಜೊತೆಗೆ ಹಮಾಸ್ನ ಆರ್ಥಿಕ ಮೂಲಗಳನ್ನು ಸಹ ನಾಶ ಮಾಡಿತ್ತು. ಇದುವರೆಗೂ ಸಹ ಗಾಜಾ ಪಟ್ಟಿಯಲ್ಲಿ ನಲವತ್ತಾರು ಸಾವಿರಕ್ಕೂ ಹೆಚ್ಚು ಜನ ಮೃತರಾಗಿದ್ದಾರೆ ಅಂತ ವರದಿಗಳು ಹೇಳುತ್ತೆ. ಹನ್ನೆರಡು ಸಾವಿರ ಯೋಧರು ಈ ಸಮರದಲ್ಲಿ ಅಸುನೀಗಿದ್ದು ಒಂದು ಲಕ್ಷಕ್ಕೂ ಹೆಚ್ಚು ಮಂದಿ ನಿರಾಶ್ರಿತರಾಗಿದ್ದಾರೆ. ಕತಾರ್, ಈಜಿಪ್ಟ್ ಮತ್ತು ಅಮೆರಿಕದ ಮಧ್ಯವರ್ತಿಗಳು ಈ ಒಪ್ಪಂದ ಪ್ರಯತ್ನಗಳನ್ನ ತೀವ್ರಗೊಳಿಸೋದ್ರಿಂದ ಈ ಮಾರಣ ಹೋಮವು ಈಗ ಅಂತ್ಯದ ಅಂಚಿನಲ್ಲಿದೆ. ಸೊ ಕತಾರ್ ಶೇಖ್ ಮೊಹಮ್ಮದ್ ಮಾತನಾಡಿ, ಮೂರು ದೇಶಗಳು ಕೈರೋ ಮೂಲದ ಸಂಸ್ಥೆಯ ಮೂಲಕ ಕದನ ವಿರಾಮ ಜಾರಿಗೆ ತರೋಕೆ ಮೇಲ್ವಿಚಾರಣೆ ನಡೆಸಲಿದೆ. ಸೊ ಕದನ ವಿರಾಮದ ಮೊದಲ ನಲವತ್ತೆರಡು ದಿನದಲ್ಲಿ ಮೂವತ್ಮೂರು ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಲಾಗುವುದು. ಹಾಗೇನೆ ಮೊದಲ ಹಂತದಲ್ಲಿ ಗಾಜಾದಲ್ಲಿರುವಂತಹ ಇಸ್ರೇಲ್ ಪಡೆಗಳನ್ನ ಹಿಂಪಡೆಯಲಿದೆ. ಇನ್ನು ಎರಡನೇ ಹಂತದಲ್ಲಿ ಒತ್ತೆಯಾಳುಗಳ ವಿನಿಮಯವಾಗಿ ಪ್ಯಾಲೆಸ್ತೀನಿಯ ಜೈಲಿನಲ್ಲಿರುವವರನ್ನ ಬಿಡುಗಡೆ ಮಾಡಲಾಗತ್ತೆ. ಇನ್ನು ಮೂರನೇ ಹಂತ ನಲವತ್ತೆರಡು ದಿನಗಳ ಬಳಿಕ ಅಂತಿಮಗೊಳಿಸಲಾಗುವುದು ಅಂತ ತಿಳಿಸಿದ್ದಾರೆ. ಸೊ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡುವಂತೆ ಆಗ್ರಹಿಸ್ತಾ ಇದ್ದಂತ ಪ್ರತಿಭಟನಾಕಾರರು ಈ ಒಪ್ಪಂದದ ಸುದ್ದಿ ತಿಳಿತಾ ಇದ್ದಂತೆ ಗಾಜಾದಲ್ಲಿ ಸಾವಿರಾರು ಮಂದಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಸೊ ಈ ಕುರಿತು ಸಂತಸವನ್ನ ವ್ಯಕ್ತಪಡಿಸಿ ಮಾತನಾಡಿರುವಂತಹ ಗಾಜಾದ ನಲವತ್ತೈದು ವರ್ಷದ ವ್ಯಕ್ತಿ, ಕಳೆದೊಂದು ವರ್ಷದ ಕೆಟ್ಟ ಕನಸೊಂದು ಕಡೆಗೂ ಅಂತ್ಯಗೊಳ್ತಾ ಇದೆ, ನಾವು ಸಾಕಷ್ಟು ಜನರನ್ನ ಮತ್ತು ಎಲ್ಲವನ್ನ ಕಳ್ಕೊಂಡಿದ್ದೇವೆ ಅಂತ ಭಾವುಕರಾಗಿದ್ದಾರೆ. ಇನ್ನು ಇಸ್ರೇಲ್ ಹಮಾಸ್ ಕದನ ವಿರಾಮ ಒಪ್ಪಂದದ ಪ್ರಮುಖ ಕರಡು ಅಂಶಗಳನ್ನ ನೋಡೋದಾದ್ರೆ, ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಘಟನೆಗಳಲ್ಲಿ ಭಾಗಿಯಾಗಿರೋರನ್ನ ಬಿಟ್ಟು ಅಕ್ಟೋಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಗಾಜಾದಿಂದ ಬಂಧಿಸಲಾದಂತಹ ಒಂದು ಸಾವಿರ ಬಂಧಿತರನ್ನ ಇಸ್ರೇಲ್ ಬಿಡುಗಡೆ ಮಾಡುತ್ತೆ. ಸೊ ಇಸ್ರೇಲ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾದ ನೂರ ಹತ್ತು ಪ್ಯಾಲೆಸ್ಟೀನಿಯನ್ ಖೈದಿಗಳಿಗೆ ಬದಲಾಗಿ ಗಾಜಾದಿಂದ ಒಂಬತ್ತು ಅನಾರೋಗ್ಯ ಮತ್ತು ಗಾಯಗೊಂಡ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಲಾಗತ್ತೆ. ಇನ್ನು ಗಾಜಾದಲ್ಲಿ ಕದನ ವಿರಾಮದ ಮೊದಲ ಹಂತ ನಲವತ್ತೆರಡು ದಿನಗಳವರೆಗೆ ಇರುತ್ತೆ. ಸೊ ಈ ಟೈಮ್ನಲ್ಲಿ ಮೂವತ್ಮೂರು ಇಸ್ರೇಲಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಲಾಗತ್ತೆ. ಸೊ ಈ ಒಪ್ಪಂದ ಪ್ಯಾಲೆಸ್ಟೀನಿಯನ್ ಖೈದಿಗಳನ್ನ ಜೈಲುಗಳು ಮತ್ತು ಬಂಧನ ಕೇಂದ್ರಗಳಿಂದ ಬಿಡುಗಡೆ ಮಾಡೋದನ್ನು ಸಹ ಒಳಗೊಂಡಿದೆ. ಸೊ ಮೊದಲ ಹಂತದ ಕದನ ವಿರಾಮ ಒಪ್ಪಂದದ ಸಮಯದಲ್ಲಿ ಗಾಜಾ ಈಜಿಪ್ಟ್ ಗಡಿಯಲ್ಲಿರುವಂತಹ ಫಿಲ್ಡೆಲ್ಫಿ ಕಾರಿಡಾರ್ನಲ್ಲಿ ಇಸ್ರೇಲ್ ತನ್ನ ಸೈನಿಕರ ಉಪಸ್ಥಿತಿಯನ್ನ ಕ್ರಮೇಣ ಕಡಿಮೆ ಮಾಡ್ತಾ ಬರುತ್ತೆ.
ಸೊ ಈ ಪ್ಯಾಲೆಸ್ಟೀನ್ನ ಹಮಾಸ್ ಸಂಘಟನೆ, ಲೆಬ್ನಾನ್ ಪೋಷಿತ ಹೆಜ್ಬೋಲಾ ಸಂಘಟನೆ, ಯೆಮೆನ್ ಪೋಷಿತ ಹೌತಿಗಳು ಸೊ ಇಸ್ರೇಲ್ ಮೇಲೆ ಮುಗಿಬಿದ್ದಿದ್ರು ಸಹ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನೇತೃತ್ವದಲ್ಲಿ ಇಸ್ರೇಲ್ ಪಡೆಗಳಿಗೆ ಈ ಕಡೆ ಅಮೆರಿಕಾದಿಂದ ಸಹಾಯ ಸಿಗ್ತಾ ಇತ್ತು. ಸೊ ಅಷ್ಟೇ ಅಲ್ಲ, ಅಮೆರಿಕ ಸೇನೆ ಹಾಗೂ ಯುರೋಪ್ ಪಡೆಗಳು ಇಸ್ರೇಲ್ಗೆ ಶಸ್ತ್ರಾಸ್ತ್ರವನ್ನು ಒದಗಿಸ್ತಾ ಇತ್ತು. ಸೊ ಸಮರದ ಆರಂಭದಲ್ಲಿ ಆರು ವಾರಗಳ ತಾತ್ಕಾಲಿಕ ಕದನ ವಿರಾಮವನ್ನು ಘೋಷಿಸಲಾಗಿತ್ತು. ಇನ್ನು ಕದನ ವಿರಾಮದ ಸುದ್ದಿ ಕೇಳ್ತಾ ಇದ್ದಂತೆ ಜನರು ಕುಣಿದು ಕುಪ್ಪಳಿಸಿದ್ದಾರೆ. ಈ ನರಮೇಧ ಪ್ರಾರಂಭವಾಗಿ ನಾಲ್ಕುನೂರ ಅರವತ್ತೇಳು ದಿನಗಳು ಕಳೆದಿದೆ. ಮಾಡದ ತಪ್ಪಿಗೆ ಸಾವಿರಾರು ಜೀವಗಳನ್ನ ಕಳ್ಕೊಂಡಿದ್ದಂತಹ ಜನರು ಮಾರಣ ಹೋಮಕ್ಕೆ ಅಂತ್ಯ ಅಂತ ಖುಷಿಯಲ್ಲಿದ್ದಾರೆ. ಸಾವಿರಾರು ನಾಗರಿಕರು ಒಬ್ಬರನ್ನೊಬ್ಬರು ಅಭಿನಂದಿಸ್ತಿದ್ದಾರೆ. ಕೆಲವು ಸ್ಥಳಗಳಲ್ಲಿ ಯುವಕರು ನೃತ್ಯ ಮಾಡ್ತಿದ್ದಾರೆ, ಹಾಡುಗಳನ್ನ ಹಾಡ್ತಿದ್ದಾರೆ, ಪ್ಯಾಲೆಸ್ತೀನ್ ಧ್ವಜಗಳನ್ನ ಎತ್ತಿ ಹಿಡಿದು ಕುಣಿದು ಕುಪ್ಪಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.